ಅಡುಗೆ ಸೋಡಾ ಆಗಲಿ, ಅಕ್ಕಿ ಹಿಟ್ಟಾಗಲಿ, ರವೆ ಆಗಲಿ ಏನನ್ನು ಹಾಕದೆ ಗರಿಗರಿಯಾಗಿ ನೋಡಿ, ಹೊರಗಡೆ ಕ್ರಿಸ್ಪಿಯಾಗಿ ಒಳಗಡೆ ಸಾಫ್ಟ್ ಸ್ಪಾಂಜಾಗಿ ಆಗುವಂಥ ವಡೆ ಮಾಡುವ. ವಡೆ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಆದರೆ ಈ ಗರಿಗರಿಯಾಗಿ ಹೊರಗಡೆ ಕ್ರಿಸ್ಪಿ ಒಳಗಡೆ ಸಾಫ್ಟಾಗಿ ಫ್ಲಫಿಯಾಗಿ ವಡೆ, ಗರಿಗರಿಯಾದ ವಡೆ ಮನೆಯಲ್ಲಿ ಮಾಡಿದರೆ ಆಗುವುದಿಲ್ಲ ಅಂತ ಹೆಚ್ಚಿನವರು ಹೇಳೋದುಂಟಲ್ವ. ವಡೆ ಅಂದರೆ ಎಲ್ರಿಗೂ ಇಷ್ಟ, ಆದರೆ ಮಾಡುವ ಮೆಥಡ್ ಕೆಲವೊಂದು ಟಿಪ್ಸ್ಗಳನ್ನು ಫಾಲೋ ಮಾಡಿ ಮಾಡಿದರೆ ಹೋಟೆಲ್ಗಿಂತಲೂ ರುಚಿಯಾದ ಗರಿಗರಿಯಾದ ವಡೆ ಮನೆಯಲ್ಲಿ ರೆಡಿ ಆಗ್ತದೆ. ಅದಕ್ಕೆ ಕೆಲವೊಂದು ಟಿಪ್ಸನ್ನು ಫಾಲೋ ಮಾಡಿದರೆ ಆಯಿತು. ನೋಡಿ, ಇಲ್ಲಿ ನಾನಿಲ್ಲಿ ವಡೆ ಮಾಡಲಿಕ್ಕೆ ಉದ್ದಿನ ಬೇಳೆಯನ್ನು ನೆನೆ ಹಾಕಿದ್ದೇನೆ. ಉದ್ದಿನ ಬೇಳೆಯನ್ನು ನೆನೆ ಹಾಕುವಾಗ ಚೆನ್ನಾಗಿ ತೊಳೆದೇ ನೆನೆ ಹಾಕಬೇಕು. ಹಾಗೆಯೇ ಉದ್ದಿನ ಬೇಳೆ ಒಳ್ಳೆ ನೆನೆಬೇಕು. ಆನಂತರ ನೆನೆಸಿಟ್ಟ ನೀರನ್ನು ಸ್ವಲ್ಪ ಸೋಸ್ಕೊಂಡಾಯ್ತು. ಬೇಕಾದರೆ ಒಮ್ಮೆ ನೀರು ಹಾಕಿ ಅದನ್ನು ಚೆಲ್ಬೋದು, ಜಾಸ್ತಿ ಅದನ್ನು ತೊಳಿಲಿಕ್ಕೆಲ್ಲ ಇಲ್ಲ. ಮತ್ತೆ ನೆನೆದ ನಂತರ ಆನಂತರ ಚೆನ್ನಾಗಿ ಅದನ್ನು ನೀರು ಇಳಿಲಿಕ್ಕೆ ಇಡಬೇಕು. ಆನಂತರ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಹಾಕಬೇಕು. ಉಪ್ಪು ಮೊದಲಿಗೆನೇ ಒಂದಷ್ಟು ಹಾಕಬಾರ್ದು, ಬೇಗ ಇದಕ್ಕೆ ಉಪ್ಪು ಜಾಸ್ತಿ ಆಗ್ತದೆ. ಸ್ವಲ್ಪನೇ ಉಪ್ಪು ಹಾಕ್ಕೊಂಡು ಒಂದು ಎರಡು ಸ್ಪೂನಷ್ಟು ನೀರು ಹಾಕ್ಕೊಂಡು ಇದನ್ನು ಗ್ರೈಂಡ್ ಮಾಡಬೇಕು. ಜಾಸ್ತಿ ನೀರು ಹಾಕಬಾರ್ದು. ನೋಡಿ, ಈ ರೀತಿ ಗ್ರೈಂಡ್ ಆಗ್ತದೆ. ಇದು ಚೆನ್ನಾಗಿ ನೈಸಾಗಿ ಗ್ರೈಂಡ್ ಆಗಲಿಲ್ಲ, ಸ್ವಲ್ಪ ಪೀಸ್ ಪೀಸ್ ಉಂಟು. ಹಾಗಾಗಿ ಇಷ್ಟು ಗ್ರೈಂಡ್ ಆಗುವಾಗ ಒಮ್ಮೆ ತೆಗೆದು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಷ್ಟು ಸಾಧ್ಯ ಉಂಟು ನೋಡಿ ಅಷ್ಟು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕು. ಹಿಟ್ಟಿನ ಮಧ್ಯೆ ಮಧ್ಯೆ ಎಲ್ಲ ಗಾಳಿ ಸೇರಬೇಕು, ಅಷ್ಟು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕು. ಈಗ ಇದು ನೈಸಾಗಿ ಗ್ರೈಂಡ್ ಆಗಲಿಲ್ಲ ಅಲ್ವಾ, ಅದಕ್ಕೋಸ್ಕರ ಒಂದು ಒಂದು ಸ್ಪೂನಷ್ಟು ನೀರು ಮತ್ತೊಮ್ಮೆ ಹಾಕ್ಕೊಂಡು ಇದನ್ನು ಗ್ರೈಂಡ್ ಮಾಡಲಿಕ್ಕುಂಟು. ನಿಮ್ಮದು ಗ್ರೈಂಡ್ ಆಗಿದ್ದರೆ ನೀರು ಹಾಕಬೇಕು ಅಂತಿಲ್ಲ, ಹಾಗೇನೆ ಅದನ್ನು ಗ್ರೈಂಡ್ ಮಾಡಿದರೆ ಆಯಿತು. ನೋಡಿ, ಹಿಟ್ಟು ಎಷ್ಟು ಗಟ್ಟಿಯಾಗಿ ಉಂಟು. ಹಾಗೆಯೇ ಈಗ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಎಲ್ಲ ಗಾಳಿ ಎಲ್ಲ ತುಂಬಿಕೊಂಡ ನಂತರ ಮತ್ತೊಮ್ಮೆ ಇದನ್ನು ಮಿಕ್ಸಿ ಗ್ರೈಂಡ್ ಮಾಡಬೇಕು. ಆನಂತರ ನೋಡಿ, ಹಿಟ್ಟು ಈ ರೀತಿ ರೆಡಿ ಆಗ್ತದೆ. ಎಷ್ಟು ಚೆನ್ನಾಗಿ ಹಿಟ್ಟು ಬಂದಿದೆ ನೋಡಿ, ಎಷ್ಟು ಗಟ್ಟಿಯಾಗಿ ಬಂದಿದೆ ಅಂತ. ಹಿಟ್ಟು ಈ ರೀತಿ ಬರಬೇಕು, ಆವಾಗ ಕರೆಕ್ಟ್ ಆಗ್ತದೆ. ನೋಡಿ ಎಷ್ಟು ಗಟ್ಟಿಯಾಗಿ ಹಿಟ್ಟು ಉಂಟು ಅಂತ. ಈಗ ಇದಕ್ಕೆ ಸಣ್ಣ ಸಣ್ಣದಾಗಿ ಕಟ್ ಮಾಡಿದ ಕರಿಬೇವು, ಹಾಗೆಯೇ ಶುಂಠಿ, ಕಾಯಿ ಮೆಣಸು, ಅನಂತರ ತೆಂಗಿನಕಾಯಿಯನ್ನು ಕೂಡ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಈಗ ಇದನ್ನು ಉಪ್ಪನ್ನು ಚೆಕ್ ಮಾಡಬೇಕು. ಉಪ್ಪು ಎಲ್ಲ ಚೆಕ್ ಮಾಡಿದ ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೇವೆ ಅಷ್ಟು ಚೆನ್ನಾಗಿ ವಡೆ ಬರ್ತದೆ. ನಾವು ಹಿಟ್ಟೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡದಿದ್ರೆ ಮಧ್ಯದಲ್ಲಿ ಬೆಂದಿರುವುದಿಲ್ಲ, ಹೊರಗಡೆ ಒಳ್ಳೆ ಕಾದಂತಿರ್ತದೆ, ಮಧ್ಯದಲ್ಲಿ ಹಸಿ ಇರ್ತದೆ. ಅದಕ್ಕೆ ಹಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದು ನಾ ಮೂರ್ನಾಲ್ಕು ನಿಮಿಷ ಆದರೂ ಹಿಟ್ಟನ್ನು ಮಿಕ್ಸ್ ಮಾಡಬೇಕು. ಹಿಟ್ಟಿನೊಳಗೆ ಮಧ್ಯೆ ಮಧ್ಯೆ ಎಲ್ಲ ಗಾಳಿ ಬರಬೇಕು, ಹಿಟ್ಟು ಲೈಟ್ ಆಗಬೇಕು, ಅಷ್ಟು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕು.
ಈ ರೀತಿ ಹಿಟ್ಟು ರೆಡಿ ಆದರೆ ಉಂಟಲ್ಲ, ಇದಕ್ಕೆ ಗಟ್ಟಿಯಾಗಿ ಗ್ರೈಂಡ್ ಮಾಡಿದರೆ ಇದಕ್ಕೆ ಅಕ್ಕಿ ಹಿಟ್ಟೆಲ್ಲ ಸೇರಿಸಬೇಕು ಅಂತಲೇ ಇಲ್ಲ. ಈ ರೀತಿ ಚೆನ್ನಾಗಿ ಹೊಡೆದು ಹೊಡೆದು ಮಿಕ್ಸ್ ಮಾಡಿದರೆ ಸೋಡಾ ಪುಡಿ ಕೂಡ ಬೇಕು ಅಂತ ಇಲ್ಲ, ಅಷ್ಟು ಚೆನ್ನಾಗಿ ಹಿಟ್ಟು ರೆಡಿ ಆಗ್ತದೆ, ವಡ ಕೂಡ ಸೂಪರ್ ಆಗ್ತದೆ. ಇನ್ನು ಕಾಯಿಸುವ ವಿಧಾನ, ಹೈ ಫ್ಲೇಮಲ್ಲಿ ಎಣ್ಣೆಯನ್ನು ಬಿಸಿ ಆಗಲಿಕ್ಕೆ ಇಡಬೇಕು. ಎಣ್ಣೆ ಚೆನ್ನಾಗಿ ಬಿಸಿ ಆಗಬೇಕು. ಎಣ್ಣೆ ಚೆನ್ನಾಗಿ ಬಿ ಬಿಸಿಯಾದ ನಂತರನೇ ವಡ ಹಾಕಬೇಕು. ನೋಡಿ ಹಿಟ್ಟು ಎಷ್ಟು ಚೆನ್ನಾಗಿ ಉಂಟು, ಕೈಯಲ್ಲೇ ಮಾಡ್ಬೋದು. ಈಗ ನೀರಿಗೆ ಡಿಪ್ ಮಾಡುವಾಗ ತುಂಬ ಡಿಪ್ ಮಾಡಿ ನೀರನ್ನು ಇಳಿಯುವಾಗೆ ಹಿಟ್ಟಿಗೆ ಕೈ ಹಾಕಬಾರ್ದು, ಆವಾಗ ನೀರು ನೀರಾಗ್ತದೆ ಹಿಟ್ಟು. ಮತ್ತೆ ಮತ್ತೆ ವಡ ಹಾಕುವಾಗ ಸ್ವಲ್ಪ ಡಿಪ್ ಮಾಡಿ ನೀರನ್ನೆಲ್ಲ ಇದು ಮಾಡಬೇಕು ಕೈಯನ್ನು. ಆನಂತರ ನೋಡಿ ಎಷ್ಟು ಚೆನ್ನಾಗಿ ವಡೆ ಮಾಡ್ಬೋದು ಅಂತ ಕೈಯಲ್ಲೇ ಮಾಡ್ಬೋದು. ಕೈಯಲ್ಲೇ ಆಗುವುದಿಲ್ಲ ಅಂತಿರುವವರು ಸಟಕ ತಗೊಂಡು ಅದಕ್ಕೆ ಸ್ವಲ್ಪನೇ ನೀರು ಹಚ್ಕೊಂಡು ಈ ರೀತಿ ಸಟಕದಲ್ಲಿ ವಡೆ ಮಾಡಿದರೆ ಆಯಿತು, ಚೆನ್ನಾಗಿ ಜಾರ್ಕೊಳ್ತದೆ ಅದು ಕೂಡ. ಸಟಕದಲ್ಲಿ ದೊಡ್ಡ ದೊಡ್ಡದು ಡೋನಟ್ ಥರ ವಡ ಮಾಡ್ಬೋದು. ಆನಂತರ ಇದನ್ನು ಚೆನ್ನಾಗಿ ಕಾಯಿಸಬೇಕು. ಕಾಯಿಸುವುದು ಹೇಗೆ ಅಂದರೆ ಮೀಡಿಯಮ್ ಫ್ಲೇಮ್, ಒಂದು ಹೈಯೂ ಅಲ್ಲ ಲೋನು ಅಲ್ಲ, ಹದವಾಗಿ ಒಂದು ಮಧ್ಯಮ ಉರಿಯಲ್ಲಿಟ್ಟು ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಒಮ್ಮೆ ನಾವು ಫಸ್ಟಿಗೆ ಹೈ ಫ್ಲೇಮಲ್ಲಿ ಎಣ್ಣೆ ಬಿಸಿ ಮಾಡಿದ ನಂತರ ವಡ ಹಾಕಿದ ಮೇಲೆ ಒಂದೇ ಫ್ಲೇಮ್, ಒಮ್ಮೆ ವಡವನ್ನೆಲ್ಲ ತೆಗೆದು ಎಣ್ಣೆಯನ್ನು ಬಿಸಿಯಾಗಲಿಕ್ಕಿಟ್ಟು ಮತ್ತೆ ವಡ ಹಾಕಿ ಮತ್ತೆ ಒಮ್ಮೆ ಹೈಯಲ್ಲಿಟ್ಟು ಮತ್ತೆ ಒಮ್ಮೆ ಲೋ ಫ್ಲೇಮಿಗೆ ಹಾಕಿ ಹಾಗೆಲ್ಲ ಕಾಯಿಸಬಾರ್ದು. ನೋಡಿ ನಾನು ನಾನು ವಡ ಹಾಕಲಿಕ್ಕೆ ಶುರು ಮಾಡಿದ ನಂತರ ಅದೇ ಫ್ಲೇಮಲ್ಲಿ ಇರ್ತದೆ ಗ್ಯಾಸ್, ಹೈ ಲೋ ಎಲ್ಲ ಹಾಕಲಿಕ್ಕೆ ಹೋಗುವುದಿಲ್ಲ. ಇಲ್ಲಿ ಎರಡು ವಡ ಕಾಯ್ತಾ ಇರುವಾಗ ಒಂದು ವಡವನ್ನು ತೆಗೆದು ಮತ್ತೊಂದು ವಡವನ್ನು ಹಾಕಿ ಆ ರೀತಿ ಮಾಡ್ತಾ ಇರ್ತೇನೆ. ಎಣ್ಣೆ ಬರೀ ಎಣ್ಣೆಯನ್ನು ಕಾಯಲಿಕ್ಕೆ ಬಿಡುವುದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ವಡ ಬಂದಿದೆ ಅಂತ, ಎಲ್ಲನೂ ಒಂದೇ ರೀತಿ ಬಣ್ಣ ಬಂದಿದೆ. ಹಾಗೆಯೇ ಒಳಗಡೆ ಕೂಡ ಚೆನ್ನಾಗಿ ಬೆಂದಿದೆ, ಫ್ಲಫಿಯಾಗಿ ಬಂದಿದೆ. ಈಗ ಇದಕ್ಕೊಂದು ಸೂಪರಾದ ಚಟ್ನಿ, ಚಟ್ನಿ ಒಳ್ಳೆದಿದ್ದರೆ ಎಷ್ಟು ವಡ ಕೂಡ ಬ್ಯಾಟಿಂಗ್ ಮಾಡ್ಬೋದು. ಈ ಚಟ್ನಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಬಿಸಿ ಆದ ನಂತರ ಒಂದು ತುಂಡು ಶುಂಠಿ, ಆನಂತರ ಸ್ವಲ್ಪ ಒಂದು ನಾಲ್ಕೈದು ಎಲೆ ಕರಿಬೇವು, ಖಾರಕ್ಕನುಸಾರವಾಗಿ ಕಾಯಿಮೆಣಸು, ಒಂದು ಅಥವಾ ಒಂದು ಎರಡು ಎಸಳು ಬೆಳ್ಳುಳ್ಳಿ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡಿ ಆನಂತರ ಇದನ್ನು ಒಂದು ಸೈಡಿಗೆ ಎತ್ತಿಟ್ಟು ಉಳಿದಂಥ ಎಣ್ಣೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ, ಕೊತ್ತಂಬರಿ ಸೊಪ್ಪು ಜಸ್ಟ್ ಒಂದು ಮಿಕ್ಸ್ ಕೊಟ್ಟು ಗ್ಯಾಸ್ ಆಫ್ ಮಾಡಿ ಸೈಡಿಗೆ ಇಡುವ. ಈಗ ಮಿಕ್ಸಿ ಜಾರಿಗೆ ಇಲ್ಲಿ ನಾನು ತೆಂಗಿನ ತುರಿ ಸ್ವಲ್ಪ ಬಿಸಿ ಮಾಡಿದ್ದೇನೆ, ಯಾಕೆಂದರೆ ಫ್ರಿಜ್ಜಲ್ಲಿತ್ತು ಅದಕ್ಕೋಸ್ಕರ ಬಿಸಿ ಮಾಡಬೇಕು ಅಂತೇನಿಲ್ಲ. ಮಿಕ್ಸಿ ಜಾರಿಗೆ ತೆಂಗಿನ ತುರಿ, ಆನಂತರ ಇಲ್ಲಿ ಫ್ರೈ ಮಾಡಿಟ್ಟ ಕಾಯಿ ಮೆಣಸು ಮತ್ತು ಶುಂಠಿ ಬೆಳ್ಳುಳ್ಳಿ ಅದನ್ನು ಹಾಕಿ, ಆನಂತರ ಒಂದು ಅರ್ಧ ಕಪ್ಪಷ್ಟು ಪುಟಾಣಿ, ನಾವಿದಕ್ಕೆ ಸಲಾಯಿ ಕಡಲೆ ಅಂತ ಹೇಳ್ತೇವೆ, ಸ್ವಲ್ಪನೇ ಸ್ವಲ್ಪ ಹುಳಿ, ರುಚಿಗನುಸಾರವಾಗಿ ಉಪ್ಪು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಈ ರೀತಿ ಗ್ರೈಂಡ್ ಮಾಡಬೇಕು. ಈ ಗ್ರೈಂಡ್ ಮಾಡಿದ ನಂತರ ಇಲ್ಲಿ ನಾವು ಫ್ರೈ ಮಾಡಿಟ್ಟಿದ್ದೇವಲ್ಲ ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಜಾಸ್ತಿ ಗ್ರೈಂಡ್ ಮಾಡಬಾರ್ದು, ಜಸ್ಟ್ ಒಂದು ಪಲ್ಸ್ ಆದರೆ ಸಾಕಾಗ್ತದೆ. ಆನಂತರ ಇದಕ್ಕೊಂದು ಒಗ್ಗರಣೆ ಕೊಟ್ಟರೆ ಆಯಿತು. ನಾನಿಲ್ಲಿ ಸಾಸಿವೆ, ಉದ್ದಿನಬೇಳೆ ಹಾಗೆಯೇ ಕರಿಬೇವು ಹಾಕ್ಕೊಂಡು ಒಗ್ಗರಣೆ ಹಾಕ್ತಾ ಇದ್ದೇನೆ. ಈ ಚಟ್ನಿ ಮಾತ್ರ ತುಂಬಾ ಸೂಪರ್ ಆಗ್ತದೆ ಈ ವಡೆಗೆ.
ಮಾಮೂಲಿಯಾಗಿ ಮಾಡುವ ಚಟ್ನಿಗಿಂತ ಸ್ವಲ್ಪ ಡಿಫ್ರೆಂಟ್ ಆಗಿರ್ತದೆ, ತುಂಬ ಟೇಸ್ಟ್ ಆಗ್ತದೆ. ಯಾವಾಗಲೂ ಒಂದೇ ರೀತಿ ಚಟ್ನಿ ಮಾಡಿದರೆ ಬೋರ್ ಆಗ್ತದೆ. ವಡೆಗೆ ಅಂತಲ್ಲ, ಇಡ್ಲಿಗೂ ಸೂಪರ್ ಆಗ್ತದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಕೊತ್ತಂಬರಿ ಸೊಪ್ಪು ಇನ್ನೂ ಸ್ವಲ್ಪ ಜಾಸ್ತಿ ಹಾಕಿದರೆ ಇನ್ನೂ ಸ್ವಲ್ಪ ನೋಡಲಿಕ್ಕೆ ಚೆನ್ನಾಗಿ ಕಾಣ್ತದೆ. ಈ ಸೂಪರ್ ಆದೊಂದು ಮೆದು ವಡ, ಹಾಗೆಯೇ ಈ ಒಂದು ಅದಕ್ಕೆ ಒಂದು ಸೂಪರಾಗಿ ಕಾಂಬಿನೇಷನ್ ಆದೊಂದು ಚಟ್ನಿ, ಸೂಪರ್ ಬ್ಯಾಟಿಂಗ್. ವಡೆ ಹೇಗೆ ಬಂದಿದೆ ಅಂತ ನಿಮಗೆ ನೋಡುವಾಗಲೇ ಗೊತ್ತಾಗ್ಬೋದು, ಅಷ್ಟು ಚೆನ್ನಾಗಿ ಬಂದಿದೆ. ಹೊರಗಡೆ ಕ್ರಿಸ್ಪಿ ಇದೆ, ಒಳಗಡೆ ಫ್ಲಫಿಯಾಗಿ. ನಾನು ಹೇಳಿದ ಮೆಥಡನ್ನೇ ಫಾಲೋ ಮಾಡಿ ವಡೆ ಮಾಡಿದರೆ ನೋಡಿ, ಹೋಟೆಲ್ಗಿಂತನೂ ಸೂಪರಾದ ವಡೆ ಮನೆಯಲ್ಲೇ ರೆಡಿ ಆಗ್ತದೆ. ಎಷ್ಟು ಚೆನ್ನಾಗಿ ಹಿ ವಡ ಮೆದುವಾಗಿದೆ ನೋಡಿ. ಹಿಟ್ಟಿನಲ್ಲಿ ಗಾಳಿ ತುಂಬಿದರೆ ವಡ ಇದೇ ರೀತಿ ಬರ್ತದೆ. ಒಳಗಡೆ ಚೆನ್ನಾಗಿ ಬೆಂದು ಕೂಡ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಹಾಗೆಯೇ ಸೂಪರಾದ ಚಟ್ನಿ. ಒಮ್ಮೆ ಇದೇ ರೀತಿ ವಡ ಮತ್ತು ಚಟ್ನಿಯನ್ನು ಟ್ರೈ. ಮನೆಯಲ್ಲೇ ಇಷ್ಟು ಗರಿಗರಿಯಾದ ಇಷ್ಟು ರುಚಿಯಾದ ಚಟ್ನಿ ಜೊತೆಗೆ ವಡ ಚಟ್ನಿ ಮಾಡಿಕೊಟ್ರೆ ಹೋಟೆಲ್ನ ವಡೆಯನ್ನು ಮನೆಯವರು ಮರೆಯೋದಂತೂ ಗ್ಯಾರಂಟಿ.